ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ, ಇದೊಂದು ಸ್ವಿಫ್ಟ್ ಗಾಡಿ ಇದು.
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಟೂ ತೌಸಂಡ್ ಟ್ವೆಲ್ ಸರ್ ಇದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸರ್?
ಓನರ್ ಎಷ್ಟಾಗಿದ್ದಾರೆ?
Second owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಐವತ್ನಾಲ್ಕು ಸಾವಿರ ಓಡಿದೆ ಸರ್.
Tyre condition?
Tyre ಎಲ್ಲ ಚೆನ್ನಾಗೈತೆ ಸರ್, ಟೈರ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಇದೆ ನಾಲ್ಕು.
ಅದು ಡಿ ಎಲ್ ಇದೆ ಗಾಡಿ?
ಹಾಂ, ಡೆಲ್ಲಿ ಗಾಡಿ ಸರ್.
ಡೆಲ್ಲಿ ಗಾಡಿ. ಇದೇನು ವಿತ್ ಕೆ ಕೊಡ್ತೀರಾ ಏನು ಹಂಗೆ ಕೊಡ್ತೀರಣ್ಣ?
ವಿತ್ ಕೆ ಓಕೆ, ಇಲ್ಲ ಅಂದರೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಂಗಿದ್ರೆ ಅದಕ್ಕೂ ಓಕೆ.
ಹ್ಞೂ, ಬೇಕಂದ್ರೆ ವಿತ್ ಕೆ ಕೊಡ್ತೀರಾ?
ಹಾಂ, ಬೇಕೆಂದ್ರೆ ಕೆ ಮಾಡ್ಕೊಳ್ಳೋಣ.
ಹ್ಞೂ, ಸ್ವಿಫ್ಟಲ್ಲಿ ಯಾವ್ದು ಗಾಡಿ ಇದು variant? L X I?
ಇದು L X I sir, L X I, A C power steering ಬರುತ್ತೆ.
A C power steering, power ಬರುತ್ತಲ್ಲ, ಇದು ಬರಲ್ಲ?
ಹೌದು ಸರ್. ಇಲ್ಲ ಸರ್, ಪವರ್ ವಿಂಡೋ ಬರಲ್ಲ, ಎ ಸಿ ಪವರ್ ಸ್ಟೇರಿಂಗ್ ಬರುತ್ತೆ.
ಸ್ಟೇರಿಂಗ್ ಬರುತ್ತೆ, ಸಿಸ್ಟಮ್ ಬರುತ್ತಲ್ಲ?
ಸಿಸ್ಟಮ್ ಐತೆ, ಫ್ಲೋರ್ ಮ್ಯಾಟು, ಸೀಟ್ ಕವರ್ ಅದೆಲ್ಲ ಹಾಕ್ಸಿದ್ವಿ, ಚೆನ್ನಾಗೈತೆ.
ಪೆಟ್ರೋಲ್ ವೇರಿಯಂಟ್ ಗಾಡಿ?
ಹಾಂ, ಪೆಟ್ರೋಲ್ ಗಾಡಿ ಇದು.
ಎಷ್ಟು ಬರುತ್ತೆ ಸರ್ ಮೈಲೇಜ್ ಗಾಡಿ?
ಮೈಲೇಜು ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏ, ಇಲ್ಲ ಸರ್, ಇಲ್ಲ ಸರ್, ಚೆನ್ನಾಗೈತೆ, ನೀಟಾಗೈತೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಬೆಂಗಳೂರು ಮಾಗಡಿ ರೋಡ್, ಸುಂಕದಕಟ್ಟೆ.
ಬೆಂಗಳೂರು ಮಾಗಡಿ ರೋಡು.
ಸುಂಕದಕಟ್ಟೆ ಸರ್.
ಸುಂಕದಕಟ್ಟೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಅವರೇ ಕರ್ನಾಟಕ ಟ್ಯಾಕ್ಸ್ ಕಟ್ಟಂಗಿದೆ ಎರಡು ಲಕ್ಷ.
ಹ್ಞೂ
ನಾವು ಕರ್ನಾಟಕ ಟ್ಯಾಕ್ಸ್ ಕಟ್ಟಿ ಅವ್ರ ಹೆಸ್ರಿಗೆ ಕಾರ್ಡ್ ಮಾಡ್ಕೊಡೋದ್ರೆ ಎರಡೂವರೆ ಲಕ್ಷ.
ಹ್ಞೂ ಈಗ ವಿತ್ ಕೆ ಕೊಡ್ಬೇಕಂದ್ರೆ ಎರಡೂವರೆನಾ?
ವಿತ್ ಕೆ ಕೊಡಬೇಕು ಅಂದರೆ ಎರಡೂವರೆ, ಅವರೇ ಮಾಡ್ಕೊಂಡು ಅವರೇ ಕರ್ನಾಟಕ ಟ್ಯಾಕ್ಸ್ ಕಟ್ಟಂಗಿದ್ರೆ ಎರಡು ಲಕ್ಷ.
ಎರಡು ಲಕ್ಷ ಕೊಡ್ತೀರಾ?
ಎರಡು ಲಕ್ಷ ಕೊಟ್ಟರೆ ಅವ್ರ ಹೆಸ್ರಿಗೆ ಎನ್ ಒ ಸಿ ಕೊಟ್ಬಿಡ್ತೀನಿ ನಾನು.
ಹ್ಞೂ, ಎನ್ ಒ ಸಿ ಜೊತೆ ಎರಡು ಲಕ್ಷ ಕೊಡ್ತೀರಾ ಗಾಡಿ?
ಹೌದು ಸರ್.
ಇದು ಫೈನಲ್ ಹೆಚ್ಚು ಕಮ್ಮಿ ಆಗುತ್ತೆ ರೇಟು?
ಇಲ್ಲ ಸರ್, ಅದೇ ಫೈನಲ್ಲು.
ಫೈನಲ್ ಎರಡು ಲಕ್ಷ.
ಏನೋ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೊಂದು ಐದು ಸಾವಿರ ಕಮ್ಮಿ ಮಾಡಿ.
ಇನ್ನೊಂದು ಐದು ಸಾವಿರ ಬಿಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಖಂಡಿತ ಸರ್, ಖಂಡಿತ ಸರ್.
ಮಾಡಲ್ ಎಷ್ಟು ಅಂದರೆ ಗಾಡಿ ಇದು?
ಇದು two thousand twelve model sir ಇದು.
ಟ್ವೆಲ್ ಮಾಡಲು.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನಮ್ಮ ಚಾನಲಿಂದ ಒಂದು ಐದು ಸಾವಿರ ಬಿಟ್ಟು ಗಾಡಿ ಕೊಡಿ ಅಣ್ಣ.
<laughs> Thank you sir, thank you.
Okay, thank you.
ಆಯಿತು ಸರ್, thank you.